ಹಲೋ,
ಹಲೋ ಯಾರು ಸರ್?
ನಮಸ್ಕಾರ.
ಫೋನ್ ಬಂದಿತ್ತು ಸರ್.
ಹೌದು ಹೌದು ಹೌದು, ನಿಮ್ಮದು B L S one thirty three ಅಲ್ವಾ?
ಹೌದು ಸರ್, ನಮಸ್ತೆ ಸರ್.
ನಮಸ್ಕಾರ, ನಾನು we are Marathe ಅಂತ.
ಸರ್ ನಮಸ್ತೆ, ನಾನು ಇಲಿಯಾಸ್ ನಗರದಲ್ಲಿ ಇದ್ದೀನಲ್ಲ ಸರ್.
ಹೌದು, ಗೊತ್ತು ಗೊತ್ತು ಗೊತ್ತು.
ಹಾಂ ಸರ್, ಹಾಂ ಕರೆಕ್ಟ್ ಸರ್.
ಮೌಲ ಅಂತ, ಮೌಲ ಮೌಲ ಅಂಗಡಿ ಅಂತಾರೆ. ಸೈಯದ್ ಸೈಯದ್ ಅಲ್ವಾ ನಿಮ್ಮ ಹೆಸರು?
ಹೌದು ಸರ್,
ಅಥವಾ ಸೈಯದ್ ಮೌಲ ಅಂತನಾ?
ಸೈಯದ್ ಮೂಲ ಸರ್.
ಓಕೆ. ಈಗ ಇಷ್ಟೊಂದು ದೂರುಗಳು ಬರ್ತಾ ಇದೆ, ಯಾಕೆ ಒಂಬತ್ತು ಕೆ ಜಿ ಎಂಟು ಕೆ ಜಿ ಎಲ್ಲ ಕೊಡ್ತಾ ಇದ್ದೀರಂತ?
ಸರ್ ಇಲ್ಲ ಸರ್, ಸರ್ ನನ್ನ ಬಗ್ಗೆ ತಮ್ಮ ಚೆನ್ನಾಗಿ ಗೊತ್ತು, ಆ ಥರ ಕೊಡೋದೇ ಇಲ್ಲ ಸರ್.
ಬೇಡ ಬೇಡ, ನನಗೆ ನನ್ಗೆ ಯಾರ ಬಗ್ಗೆ ನಿಜವಾಗಿ ನಾನು ತಕ್ಷಣನೇ ಮರ್ತೋಗ್ತೀನಿ, ಯಾರ ಬಗ್ಗೆನೂ ನಾನು ಜಾಸ್ತಿ ಇಟ್ಕೊಳ್ಳಲ್ಲ, ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ತಕ್ಷಣನೇ ಮರ್ತೋಗ್ತೀನಿ.
ಹದಿನೈದು ಕೆ ಜಿ ಸರ್.
ಅಲ್ಲ, ಯಾ ಯಾಕೆ ಇದು ಕೊಡ್ತಾ ಇದ್ದೀರಾ? ಅಲ್ಲಿ ಲೈನಲ್ಲಿ ಇರೋರನ್ನೇ ನಾನು ಫೋನ್ ಕೊಡಿ ಅಂತ ಹೇಳಿದ್ರೆ ಎಲ್ರಿಗೂ ಭಯ, ಅಷ್ಟು ಭಯ ಪಡ್ಸಿಟ್ಟಿದ್ದೀರಾ ಎಲ್ರೂ.
ಸರ್ ನಾನು ಎಲ್ಲರ ಜೊತೆ ಎಷ್ಟು ಚೆನ್ನಾಗಿದ್ದೀನಿ ಸರ್, ಅಷ್ಟು ವರ್ಷದಿಂದ ಆ ಥರ ಇದ್ದಿದ್ದಿಲ್ಲ ನೋಡಿ ಸರ್.
ಮತ್ತೆ ಯಾಕೆ ಲೈನಲ್ಲಿ ಇದ್ದವರು ಈವನ್ ಫೋನ್ ಕೊಡಿ? ಒಂದ್ ನಿಮಿಷ ಇರಿ, ನಾನು ಹೇಳ್ತೀನಿ.
ನಾನು ಕಡಿಮೆ ಕೊಟ್ಟಿದ್ರೆ ನೀವೇ ಇದು ಮಾಡಿ ಸರ್, ಬನ್ನಿ ಸರ್ ಬೇಕಾದ್ರೆ.
ಅಲ್ಲ, ಅರ್ಧ ಗಂಟೆ ಮುಂಚೆ ನಾನು ಅರ್ಧ ಗಂಟೆ ಮುಂಚಿಂದ ಟ್ರೈ ಟ್ರೈ ಮಾಡ್ತಾ ಇದ್ದೀನಿ ನಿಮ್ಮ ನಂಬರ್ ತಗೊಳಕ್ಕೆ. ಸವಿತಾ ಅವ್ರಿಗೆ ಫೋನ್ ಮಾಡಿದೆ, ಸುನಿಲ್ ಅವ್ರಿಗೆ ಫೋನ್ ಮಾಡಿದೆ. ಸವಿತಾ ಅಂದ್ರೆ ಇವರು ಡೆಪ್ಯೂಟಿ ಡೈರೆಕ್ಟರು.
ಹಾಂ
ಕಳಿಸ್ತೀನಿ ಅಂತ ಹೇಳಿದ್ರು, ಕಳಿಸಿಲ್ಲ. ಸುನಿಲ್ ಅವರಿಗೆ ಎರಡು ಮೂರು ಸಾರಿ ಹಾಕಿದೆ, ಬಿಸಿ ಅಂತ ಮತ್ತೆ ವಾಪಸ್ ನನಗೆ ಹಾಕಿದ್ರು. ಈಗ ಕೊಟ್ಟರು ಮತ್ತೆ ನಂಬರು. ಅಲ್ಲಿ ಲೈನಲ್ಲಿ ಇದ್ದವ್ರಿಗೆ ಕೇಳಿದೆ, ಅವ್ರು ನನ್ಗೆ ಯಾರು ಫೋನ್ ಮಾಡಿದ್ರು ಅವ್ರಿಗೆ ಫೋನ್ ಕೊಡಿ ನಾನು ಮಾತಾಡ್ತೀನಿ ಅಂತ.
ಸರ್
ನೀವು ಬೋರ್ಡ್ ಮೇಲೆ ನಂಬರ್ ಯಾಕೆ ಹಾಕಿಲ್ಲ?
ಹಾಕಿದ್ದೀನಿ ಸರ್, ಬೋರ್ಡ್ ಮೇಲೆ ಹಾಕಿದ್ದೀನಿ, ಕ್ವಾಂಟಿಟಿ ಹಾಕಿದ್ದೀನಿ
ಎಲ್ಲಿದೆ? ಎಲ್ಲಿ ಎಲ್ಲಿ ಒಮ್ಮೆ ಒಮ್ಮೆ ಫೋಟೋ ಹಾಕಿ ನನಗೆ. ಈಗ ಲೈನಲ್ಲಿ ಇದ್ದವರೇ ಹೇಳಿದ್ದು ಬೋರ್ಡಲ್ಲಿ ಯಾರು ಒಬ್ರದ್ದು ನಂಬರ್ ಇಲ್ಲ ಅಂತ.
ಸರ್. ನಾನು ಈಗಲೇ ನಿಮಗೆ ವಾಟ್ಸಪ್ ಮಾಡಲಾ ಸರ್?
ನೀವು ಮಾಡ್ತೀರಾ? ಬ ಬರ್ದು ಬಿಟ್ಟು ಹಾಕ್ತೀರಾ ಇವಾಗ?
ಇಲ್ಲ ಸರ್, ಈಗ ನೀವು ಲೈನಲ್ಲೇ ಇರಿ, ವಾಟ್ಸಪ್ ಮಾಡ್ತೀನಿ.
ಅಲ್ಲ, ನಾನು ಯಾರ್ಯಾರಿಗೆ ಕೇಳಿದ್ದೀನಿ ನನಗೆ ಗೊತ್ತು ನಿಮ್ಮ ನಂಬರನ್ನ.
ಅಲ್ಲ ಸರ್, ಈಗ ನಾನು ಹಾಕಿರೋದು ನಿಮಗೆ ವಾಟ್ಸಪ್ ಮಾಡ್ತೀನಿ, ತಗೊಳ್ಳಿ ಸರ್.
ಅಲ್ಲ ಬೇಡ, ನೀವು ಹಾಕಿದ್ರೆ ಆಯ್ತಪ್ಪ.
ಯಾಕಂದರೆ ನನ್ನ ಸುಳ್ಳು ಅಂತ ಆಗಬೇಡ್ದು, ಹಾಕಿದ್ದೀನಿ.
ಅಲ್ಲ, ಅವ್ರಿಗೆ ಫೋನ್ ಕೊಡಕ್ಕೆ ಹೇಳಿದೆ, ಈಗ ತಗೊಂಡು ಹೋದ್ರೆ ಗೊತ್ತಿಲ್ಲ, ಅಲ್ಲಿ ಲೈನಿಗೆ ಬಂದಿದ್ದಾರೆ ಅವರು, ಏನು ಗೊತ್ತಿಲ್ಲ, ಅವರಿಂದ ಕಾಲ್ ಬಂದಿಲ್ಲ.
ಹಾಂ ಹಾಂ ಇಲ್ಲ ಸರ್, ಅದು ಯಾವುದು ಇದಿಲ್ಲ.
ಯಾ ಯಾಕೆ ಹಿಂಗೆಲ್ಲ ಮಾಡಕ್ ಹೋಗ್ತೀರಾ ನೀವು?
ಇಲ್ಲ ಸರ್, ಆ ಥರ ಯಾವುದು ಮಾಡಲಿಲ್ಲ ಸರ್. ನೀವು ತಮ್ಮ
ನೀವು ಯಾರ್ಯಾರಿಗೆ ಕೊಡ್ಬೇಕು, ಯಾರ್ಯಾರಿಗೆ ದುಡ್ಡು ಕೊಡ್ಬೇಕು ಇದರಲ್ಲಿ ಪಾಲು?
ಸರ್ ಯಾರಿಗೂ ಇಲ್ಲ ಸರ್.
ಮತ್ತೆ ಎಂಟು ಏಳೆಂಟು ಕೆ ಜಿ ಎಲ್ಲ ಹೆಂಗೆ ಇಡ್ತೀರಾ? ಅದು ಬೇರೆ ಸುಳ್ಳು.
ಸರ್
ಹದಿನೈದು ಬಂದ್ರೆ ಹತ್ತು ಬರ್ ಬರ್ತಾ ಇರೋದು, ಅದ್ರಲ್ಲಿ ಒಂದ್ ಎರಡು ಕೆ ಜಿ ಇಡ್ತೀವಿ ಅಂತ.
ಇಲ್ಲ, ನಾನು ಆ ಥರ ಇಲ್ಲ ಸರ್. ಇನ್ನೊಂದು ಸರ್, ರಂಜಾನ್ ಆ ಥರ ಎಲ್ಲ ಮಾಡಕ್ಕೆ ಹೋಗಲ್ಲ ಸರ್.
ನಾನು ನೋಡಿದ್ದೀನಿ ಸ್ವಾಮಿ, ನಾನು ನೋಡಿದ್ದೀನಿ.
ರಂಜಾನ್ ಉಪವಾಸ ಇಟ್ಕೊಂಡೆ ಉಪವಾಸ ಇಟ್ಕೊಂಡೆ ಆ ಥರ ಎಲ್ಲ ಮಾಡಲ್ಲ ಸರ್.
ನೋಡಿ, ಮೋಸ ಮಾಡೋರಿಗೆ ದೇವಸ್ಥಾನಗಳು, ಒಂದ್ ನಿಮಿಷ ಒಂದ್ ನಿಮಿಷ ಇರಿ. ಮೋಸ ಮಾಡೋರಿಗೆ ದೇವಸ್ಥಾನ ಇರ್ಲಿ, ತಿರುಪತಿ ಇರ್ಲಿ, ಯಾವುದೇ ದೊಡ್ಡ ದೊಡ್ಡ ಇದಿರ್ಲಿ, ಯಾವುದು ಹೇಳ್ತಾರಲ್ಲ ಕಾಶಿಗೆ ಹೋಗ್ತೀವಿ ಅಲ್ಲಿ ಹೋದ್ವಿ, ಅಥವಾ ನೀವು ನಿಮ್ದು ಮಸೀದಿ ಇರ್ಲಿ, ಮಕ್ಕ ಇರ್ಲಿ, ಯಾವ್ದು ಲೆಕ್ಕ ಇಲ್ಲ. ಮೋಸ ಮಾಡೋರಿಗೆ ಮೋಸ ಮಾತ್ರ ಲೆಕ್ಕ.
ಸರ್ ನಾನು ಮೋಸ ಮಾಡ್ತಾ ಇಲ್ಲ ಸರ್, ಆ ಜನರಿಂದ ಬದುಕ್ತಾ ಇದ್ದೀವಿ ಸರ್.
ನೋಡಿದೀವಿ ನಾವು.
ಆ ಬಡವರು ಅವರಿಂದ ನಾವು ಅನ್ನ ತಿಂತಾ ಇದ್ದೀವಿ
ಬೇಡ ಬೇಡ, ನನ್ಗೆ ನೀವು ಹೇಳೋದ್ ನೋಡಿದ್ರೆ ನನಗೆ ಕಣ್ಣೀರು ಬರ್ತಾ ಇದೆ ಇವಾಗ. ಅಷ್ಟು ನೀವು ಇನ್ನೇನು ಒಂದ್ ನಿಮಿಷ ಅಲ್ಲಿ ಅತ್ತೇ ಬಿಡ್ತೀರಾ, ನೀವೇನು ಮಾಡಲ್ಲ ಅಂತ.
ಸರ್. ಇನ್ನೊಂದು ನೂರಕ್ಕೆ ನೂರು ಸತ್ಯವಾದಿ ಅಂತ ಹೇಳಲ್ಲ ಸರ್.
ಅಂದ್ರೆ ಅದೇ ಈಗ ಎಂಟು ಎಂಟು ಒಂಬತ್ತು ಕೊಡ್ತಾ ಇದೀರಲ್ಲ, ಅದೇ ನಿಮ್ಮ ಸತ್ಯವಾದದ್ದು.
ಅದು ಒಪ್ಕೊಳ್ಳ ಸರ್.
ಇನ್ನೊಂದು ಭಾಗ ಅಷ್ಟೇ.
ಇಲ್ಲ ಸರ್, ಕೊಡ್ತಾ ಆ ಥರ ಕೊಡ್ತಾ ಇಲ್ಲ ಸರ್, ಕೊಡ್ತಾ ಕೊಡ್ತಾ ಇಲ್ಲ ಸರ್.
ಇನ್ನೇನು ನಿಮ್ದು ಒಂದು ಯೂನಿಟಿ ಚೆನ್ನಾಗಿದೆ. ನೀವು ಯಾರ್ಯಾರಿಗೆ ಇದ್ರಲ್ಲಿ ಪಾಲು ಕೊಡ್ತೀರಾ, ನೀವು ಅಪ್ಪನಾಣೆಗೂ ಇದು ಬಿಡಲ್ಲ, ಬಾಯಿ ಬಿಡಲ್ಲ.
ಏನು ಮಾಡ್ತೀರಾ ಸರ್, ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ
ನಿಮ್ಗೆ ಗೊತ್ತಿದೆ ಯಾರ್ಯಾರಿಗೆ ಕೊಡ್ತಾ ಇದ್ದೀರಾ ಅಂತ. ನಮ್ಗೆ ನಮ್ಗೆ ಕೆಲವರು ಪ್ರಾಮಾಣಿಕವಾಗಿ ಯಾರು ಕೊಡ್ತಾರೆ ಅವರು ಹೇಳ್ತಾರೆ, ಯಾರ್ಯಾರು ಬಂದು ಕೇಳ್ತಾರೆ, ಯಾವ್ಯಾವ ಅಧಿಕಾರಿಗಳಿಗೆ ಹೋಗ್ತಾ ಇದೆ, ಯಾವ ಯಾವ ಸಂಘ ಸಂಸ್ಥೆಗಳಿಗೆ ಹೋಗ್ತಾ ಇದೆ ಅಂತ. ಲೋಕಲ್ ಅವರು ಬರ್ತಾರೆ, ನಮ್ಗೆ ಗೊತ್ತಿದೆ.
ಸರ್. ಹಾಂ ಸರ್,
ಆ ಕಾಳು ಹಾಕೋದಂತ ಬಂದು ಈ ತರ ಏನಾದ್ರು ಸಮಸ್ಯೆ ತಗೊಳ್ಳೋದು, ಅವ್ರು ಬಂದು ಎರಡು ಮೂಟೆನ ಐದು ಮೂಟೆನ ಹಾಕೊಂಡು ಹೋಗ್ತಾ ಇರೋದು ಯಾರಿಗಾದ್ರೂ. ಅವ್ರು ನೇರವಾಗಿ ತಗೊಳ್ಳಲ್ಲ, ಯಾರಿಗಾದ್ರೂ ಕೊಟ್ಬಿಡಿ ಅಂತ ಹೇಳೋದು. ಅಲ್ಲೂ ಬೇರೆ ಇನ್ನೊಂದು ಸಿಸ್ಟಮ್. ಇದು ಜಾಸ್ತಿ ದಿವಸ ನಡೆಯಲ್ಲ ಮೌಲ ಅವರೇ,
ಬೇಕಾದ್ರೆ ನನ್ನ ಬಗ್ಗೆ ಸರ್, ತಾವು ನನ್ನ ಬಗ್ಗೆ ಬನ್ನಿ ಸರ್, ನೋಡಿ.
ಬೇಡ, ನಾವು ಬರಲ್ಲ.
ಬೇಕಾದರೆ ಇದ್ದಾದರೆ ಆ ಥರ ಏನಾದರೂ ನಿಮ್ಮ ಕಣ್ಣು ಬಂದರೆ ನಮಗೆ ಇದು ಮಾಡಿ ಸರ್.
ಯಾಕೆ ಗೊತ್ತಾ, ನಾವು ಯಾಕೆ ಬರಲ್ಲ ಅಂತ ಹೇಳ್ತೀನಿ. ನಿಮ್ದೇ ಒಂದಲ್ಲಿ ನಿಮ್ದೇ ಒಂದು ವಾಟ್ಸಪ್ ಅಲ್ಲಿ ಗ್ರೂಪ್ ಇದೆ.
ಅದನ್ನ ಸರ್, ತಾವು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಬರ್ತಾ ಇದ್ರಿ, ಜೊತೆಯಲ್ಲಿ ಇರ್ತಾ ಇದ್ರಿ. ನೋಡಿ ಸರ್, ಬಂದು ನೋಡಿ ಸರ್, ನಾನು ಅಂಥವ್ನ ಅಂತ.
ಮೊನ್ನೆ ಮೊನ್ನೆ ಲಕ್ಷ್ಮಿ ಆ ಡಿಪೋ ಇಲ್ಲಿ ಇದ್ ಮಾಡಿದ್ವಲ್ಲ, ಅವತ್ತು ಯಾರ್ಯಾರು ಇರ್ಲಿಲ್ಲ ನೀವಲ್ಲಿ, ಎಲ್ಲ ಅಂಗಡಿಯವರು ಬಂದಿದ್ದೀರಾ.
ಸರ್, ನಾನು ಎಲ್ಲೂ ಹೋಗಲ್ಲ ಸರ್.
ನೀವು ನಿಮ್ಮ ರೆಪ್ರೆಸೆಂಟೇಟಿವ್ ಬಂದಿದ್ರು.
ನಾನು ಪ್ರಾಮಿಸ್ ಹೇಳ್ತೀನಿ, ನಂದು ಯಾರ ಜೊತೆನೂ ಸಂಪರ್ಕ ಇಲ್ಲ, ನಾನು ಎಲ್ಲೂ ಹೋಗಿ ಹೋಗಲ್ಲ ಸರ್.
ನಿಮ್ಗೆ ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ಕೊಡೋ ಟೈಮಲ್ಲಿ ಇಲ್ಲೇನ್ ನಡೀತಾ ಡ್ರಾಮಾ ನಡೀತಾ ನೋಡೋಕೆ ಅದು ಇಂಪಾರ್ಟೆಂಟ್ ಅಲ್ವಾ?
ಹಾಂ,
ಎಷ್ಟು ಜನ ಇದ್ರು ಅವತ್ತು?
ಇಲ್ಲ ಸರ್, ಸರ್
ಕುಮಾರಸ್ವಾಮಿ ಲೇಔಟ್ ಬಂದಿದ್ರು ಅಂಗಡಿಯವರು.
ಅಲ್ಲ ಸರ್, ಆ ಜನರಿಂದ ನಾವು ಬದುಕ್ತಾ ಇದ್ದೀವಿ ಸರ್, ಆ ಕಾರ್ಡ್ ಹೋಲ್ಡರ್ಸಿಂದ ಸರ್.
ಏನಲ್ಲಿ ಜಂಬರಾಟ ನಡೀತಾ ಇತ್ತ? ನಿಮ್ಗೆ ನೋಟಿಸ್, ಕೆಲವರಿಗೆ ನೋಟಿಸ್ ಇಶ್ಯೂ ಮಾಡಿದಾರಲ್ಲ ಇವರು, ಸುನಿಲ್ ಸುನಿಲ್ ಅವ್ರು ಬಂದು ಕೊಟ್ ಮಾಡಿದಾರ ಗೊತ್ತಿಲ್ಲ, ನೋಟಿಸ್ ಏನಾದ್ರು ಇಶ್ಯೂ ಮಾಡಿದಾರಾ?
ಸರ್ ಏನು ಗೊತ್ತಿಲ್ಲವಲ್ಲ ಸರ್.
ಅವತ್ತು ಅವತ್ತು ಅಂಗಡಿ ಕ್ಲೋಸ್ ಇಟ್ಟಿದ್ರಲ್ಲ ಇಲ್ಲಿ ಎಲ್ಚಿನಲ್ಲಿ, ಇಲ್ಲಿ ಲಕ್ಷ್ಮೀ ಬಾ ಲಕ್ಷ್ಮೀ ಇದು ಡಿಪೋ ಇದಾಗಿದ್ದ ದಿವಸ.
ಇಲ್ಲ ಸರ್, ಸರ್ ಇಲ್ಲ, ಅನ್ನಭಾಗ್ಯ ಅಕ್ಕಿ ಬಂದಿಲ್ಲ. ಅನ್ನಭಾಗ್ಯ ಅಕ್ಕಿ ಸ್ಟಾಕ್ ಇಲ್ಲದ ಇನ್ನೂ ಬಂದಿಲ್ಲ, ಅಕ್ಕಿ ಇಲ್ಲ ಅಂತ ಕ್ಲೋಸ್ ಮಾಡಿರ್ಬೋದು. ಬಟ್ ತಾವು ಎಲ್ಚನಹಳ್ಳಿ ಹೋದಾಗ ಏನು ಕ್ಲೋಸ್ ಇಲ್ಲ ಸರ್. ನಾನು ಉಪವಾಸ ಬಿಡೋ ಟೈಮಲ್ಲಿ ಒಂದು ಅರ್ಧ ಒಂದು ಗಂಟೆ ಬಾಗಿಲು ಹಾಕಿರ್ಬೋದು, ಅರ್ಧ ಗಂಟೆ ನಾನು ಕ್ಲೋಸ್ ಮಾ
ಏನೋ ಒಂದ್ ಹೇಳ ಒಂದ್ ಹೇಳಿದ್ರೆ ಇನ್ನೊಂದು ಆ, ವಿಷಯಗಳನ್ನ ಹೇಳ್ತೀರಾ ಅಥವಾ ಕಥೆ ಹೇಳ್ತೀರಾ ಗೊತ್ತಿಲ್ಲ.
ಸರ್ ತಮಗೆಲ್ಲ ಗೊತ್ತು, ನಾನು ಸುಳ್ಳು ಹೇಳೋದು ಏನಿದೆ ಸರ್?
ನನ್ಗೆ ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ಲ ನನ್ಗೆ. ಇಷ್ಟೊಂದು ಮೋಸ ಮಾಡ್ತೀರಾ ನೀವೆಲ್ಲ ಅಂತ.
ನನ್ನ ಬಗ್ಗೆ ನೀವೇ ಅಪ್ರಿಷಿಯೇಟ್ ಮಾಡಿದ್ರಲ್ಲ ಸರ್, ಹೋದ್ಸಲಿ ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗಿ ಅಂತ.
ಯಾರು?
ನಾನು ಒಂದ್ಸಲಿ ಆವಾಗ ಮನಸ್ಸಲ್ಲಿದೆ ಸರ್, ಅದು ಒಂಚೂರು ಏನೋ ಇದು ಮಾಡಿಕೊಂಡೆ ಮನಸ್ಸಲ್ಲಿದೆ. ನೋಡಿ ಸರ್, ಇದೇ ಲೈಫ್, ನಾನು ಇದು ಮಾಡ್ಕೊಳ್ಳೋಕೆ ಹೋಗಲ್ಲ ಸರ್.
ಆಯ್ತು, ನನಗೆ ಇಮೋಷನ್ ಅಲ್ಲಿ ನೀವು ರಂಜಾನ್ ಬಗ್ಗೆ ಹೇಳ್ತಾ ಇದೀರಲ್ಲ, ಹಾಗಾದ್ರೆ ನೀವು ಇವತ್ತು ದಿವಸದಲ್ಲಿ ಇವತ್ತು ಇವತ್ತು ಒಂಬತ್ತು ಕೆಜಿ ಎಲ್ಲ ಯಾರಿಗೂ ಕೊಟ್ಟೇ ಇಲ್ಲ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಇಲ್ಲ ಸರ್, ಕೊಟ್ಟಿಲ್ಲ ಸರ್.
ನೋಡೋಣ, ಅಲ್ಲ ನೋಡೊಮ್ಮೆ ನೀವು ಹೇಳ್ತೀರಲ್ಲ.
ನೋಡಿ ಸರ್,
ಹಾ,
ಅದೇ ಕೊಟ್ಟಿಲ್ಲ ಸರ್.
ಮತ್ತೆ ನಮ್ಮ ನಮ್ಗೆ ಕಾಲ್ ಮಾಡಿದವರು ಹುಚ್ಚರ ಹಂಗಾದ್ರೆ?
ಅವ್ರಿಗೇನು ಕೆಲಸ ಇಲ್ಲ ಅಂತ ಕಾಲ್ ಮಾಡ್ತಾರ ನಮಗೆ? ಅದು ನೋಡಿ, ಇಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾಡಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತು ಅಲ್ಲಿ ಮಾಡಿದ್ರು ಏನಾಗಲ್ಲ ಅಂತ.
ಇಲ್ಲ ಸರ್, ತಮ್ಮ ಸೇವೆ ಇದೆಯಲ್ಲ ಸರ್, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ.
ಅಲ್ಲ, ಫುಡ್ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋ ಅಧಿಕಾರಿಗಳಿಗೆ ಮತ್ತೆ ನಿಮ್ಗೆ ಇದ್ದಷ್ಟು ಹೊಂದಾಣಿಕೆ, ಮತ್ತೆ ಕೆಲವರು ಸ್ಥಳೀಯ ಸಂಘ ಸಂಸ್ಥೆಗಳು, ಅದು ಗೊತ್ತಿದೆ ನಮ್ಗೆ. ಅವ್ರ ಮಧ್ಯೆ ಇರೋ ನಿಮ್ಮ ಹೊಂದಾಣಿಕೆ ಇದೆಯಲ್ಲ, ಅದಕ್ಕೆ ಇದೆಲ್ಲ ಇದ ಇದಾಗ್ತಾ ಇಲ್ಲ. ಏನು
ಇಲ್ಲ ಸರ್, ನನ್ನ ನಂದು ಯಾರ ಜೊತೆನೂ ಹೊಂದಾಣಿಕೆ ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ ಸರ್.
ಹೌದು, ನೀವು ನಿಮ್ಮ ಕೆಲಸ, ಯಾಕಂದ್ರೆ ಅವರನ್ನ ಈ ಕಡೆ ಬರದಂಗೆ ನೋಡೋದು ಮಾತ್ರ ನಿಮ್ ಕೆಲಸ. ಅವ್ರು ಯಾಕೆ ಬರ್ತಾರೆ?
ತಾವು ಬನ್ನಿ ಸರ್, ಬೇಕಾದರೆ ಬಂದ್ಬಿಟ್ಟು ಇದು ಮಾಡಿ ಸರ್, ನೋಡಿ ಸರ್, ನೋಡಿಬಿಟ್ಟು ಇದು ಮಾಡಿ ಸರ್. ಆ ಥರ ಏನಾದರೂ ನಾನು ಕಡಿಮೆ ಗಿಡಿಮೆ ಕೊಟ್ಟರೆ ನೀವು ನನ್ನ ಮೇಲೇ ಇದು ಮಾಡಿ ಸರ್.
ನೀವು ನೀವು ಬಾಯಿ ಬಿಟ್ಟರೆ ಎಲ್ಲ ಸರಿ ಹೋಗುತ್ತೆ. ನೀವು ಯಾರ್ಯಾರಿಗೆ ಕೊಡ್ತಾ ಇದ್ದೀರಾ ಅಂತ ನೀವೆಲ್ಲ ಏನು ಮಾಡಲ್ಲ. ಆಕ್ಚುಲಿ ನಿಮ್ಮ ಮೇಲೇನೆ ಎಲ್ಲ ರಿಜಿಸ್ಟರ್ ಆಗಬೇಕು ಕಂಪ್ಲೇಂಟ್ಗಳು, ಯಾಕಂದ್ರೆ ಮೋಸ ಮಾಡ್ತಾರೆ ನೀವಂತಾನೆ ಆಗತ್ತೆ ಅವಾಗ.
ಏನು ಮಾಡೋಣ ಸರ್?
ಏನ್ ಮಾಡೋಣ ಅಲ್ಲ, ಹೇಳಿ ಯಾರಿಗೆ ಕೊಡ್ತಾ ಇದ್ದೀರಾ ಅಂತ. ಯಾರ್ಯಾರಿಗೆ ಶೇರ್ ಹೋಗ್ತಾ ಇದೆ?
ಸರ್
ಯಾರ್ಯಾರಿಗೆ ಶೇರ್ ಹೋಗ್ತಾ ಇದೆ?
ಸಾರಿ ಸರ್,
ಎಲ್ಲ ಯಾರ್ಯಾರಿಗೆ ಹೋಗ್ತಾ ಇದೆ? ನೀವು ಅದನ್ನ ಅದನ್ನ ಹೇಳಕ್ ಇಷ್ಟ ಇಲ್ಲ ನಿಮ್ಗೆ.
ಸಾರಿ.
ಹೇಳಿ ಸ್ವಾಮಿ ಮೌಲ ಅವ್ರೆ, ಯಾರ್ಯಾರಿಗೆ ಕೊಡ್ತಾ ಇದ್ದೀರಾ ಅಂತ ಹೇಳಿ. ನೀವು ಆಕ್ಚುಲಿ ಒಂದು ನಾಲ್ಕು ಜನ
ಇಲ್ಲ ಸರ್, ಆ ಥರ ಏನಿಲ್ಲ, ನಾನಂತೂ ಇದು ಮಾಡಲ್ಲ ಸರ್,
ಏನ್ ಮಾಡಲ್ಲ,
ಅದು ಕೊಡೋದು ಎಲ್ಲ ಇಲ್ಲ ಸರ್.
ನಿಮ್ಗೆ ಎಲ್ಲಾ ರೀತಿಯಲ್ಲಿ ಹ್ಯಾಂಡಲ್ ಮಾಡೋಕ್ ಗೊತ್ತಿದೆ, ಅಧಿಕಾರಿಗಳ ಮುಖಾಂತರ ಮಾಡೋಕ್ ಗೊತ್ತಿದೆ. ಯಾರಾದ್ರೂ ಹೆಚ್ಚು ಕಡಿಮೆ ಮಾಡ್ತಾರೆ ಬಂದು ಮಾತಾಡಿದ್ರೆ ಬೇರೆಯವ್ರನ್ನ ಕರೆದ್ಬಿಟ್ಟು ಅಲ್ಲಿ ಗದರಿಸೋದು ಮಾಡೋದು ಗೊತ್ತಿದೆ. ನಿಮ್ಗೆ ಎಲ್ಲಾ ರೀತಿಯಲ್ಲಿ ಹ್ಯಾಂಡಲ್ ಮಾಡೋಕ್ ಗೊತ್ತಿದೆ.
ಇಲ್ಲ ಸರ್, ಅದಕ್ಕೆಲ್ಲ ಹೋಗಲ್ಲ ಸರ್, ಸರ್ ಅದಕ್ಕೆಲ್ಲ ಹೋಗಲ್ಲ.
ಇದು ಎಲ್ರೂ ಇದನ್ನೇ ಹೇಳೋದು. ಆದ್ರೆ
ನಾನು ಮರ್ಯಾದೆಗೆ ಬದುಕೋದು ಸರ್, ನಾನು ತಮ್ಗೆ ಗೊತ್ತಿದೆ ಮರ್ಯಾದೆಗೆ ಬದುಕೋದು ಸರ್.
ಮತ್ತೆ ಯಾಕ್ರಿ ಇಷ್ಟೊಂದು ಬರ್ತಾ ಇದೆ ನಿಮ್ಮ ಅಂಗಡಿ ಮೇಲೆ?
ಆ ಕಾರ್ಡ್ ಹೋಲ್ಡರ್ಸಿಂದ ಇದರಿಂದ ಅನ್ನ ತಿಂತೀವಿ ಏನೋ, ಅದೆಲ್ಲ ಮಾಡಲ್ಲ ಸರ್.
ಇಲ್ಲ ಇಲ್ಲ, ಉಲ್ಟಾ ಹೇಳಿದ್ದೀರಾ. ಕಾರ್ಡುದಾರರ ಅನ್ನ ನೀವು ತಿಂತಾ ಇದ್ದೀರಾ, ಕಾರ್ಡುದಾರರಿಂದ ನೀವು ಅನ್ನ ತಿಂತಾ ಇಲ್ಲ.
ಅವರಿಂದಾನೇ ತಾನೇ ಸರ್ ನಾವು ಇರೋದು, ಕಾರ್ಡ್ ಅವ್ರು ಇರೋದ್ರಿಂದ ನಾವು ಇರೋದು ಸರ್.
ಇಲ್ಲ, ಅದೇ ಕರೆಕ್ಟ್ ಕರೆಕ್ಟ್ ಆಗಿ ಹೇಳಿದ್ದೀರಾ.
ಇದು
ಅವ್ರು ಇರೋದ್ರಿಂದ ಇರೋದು. ಯಾಕಂದ್ರೆ ನಿಮ್ಗೆ ಅನ್ನಭಾಗ್ಯದಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಕ್ ಸಿಗೋದೇ ಇಂಥ ಇವರು ಏನು ಬಡವರು ಇದ್ದಾರಲ್ಲ, ಅವ್ರ ಹೆಸರು ಹೇಳ್ಕೊಂಡು ನೀವು ಬದುಕ್ತಾ ಇದ್ದೀರಾ.
ಆ ಬ ಹೌದು ಸರ್, ಆ ಬಡವ್ರ ಹೊಟ್ಟೆ ತಿನ್ನೋರ್ಗೆ ನಾನು ಮೋಸ ಮಾಡಕ್ ಹೋಗಲ್ಲ ಸರ್.
ಇಲ್ಲ, ಯಾರು ಮಾಡಲ್ಲಪ್ಪ. ಅದಕ್ಕೆ ಅನ್ನಭಾಗ್ಯದಲ್ಲಿ ಏನು ಎಷ್ಟು ಟ್ರಾನ್ಸ್ಪರೆಂಟ್ ಅಂದ್ರೆ ಎಲ್ಲ ಕರೆಕ್ಟಾಗಿ ಹದಿನೈದು ಕೆಜಿ ಅಂದ್ರೆ ಒಂದು ಅಕ್ಕಿ ಕಾಳು ಕಮ್ಮಿ ಆಗದಂಗೆ ಡಿಸ್ಟ್ರಿಬ್ಯೂಷನ್ ನಡೀತಾ ಇದೆ ಅಲ್ವಾ ನಿಮ್ ಪ್ರಕಾರ?
ಹ್ಞೂ ಅದು
ಯಾವ ಮಟ್ಟದಲ್ಲಿ ಸುಳ್ಳು ಹೇಳ್ತೀರಾ ಸ್ವಾಮಿ ನೀವು?
ಅಲ್ಲ
ಹಾ, ಏನ್ ನಿಮ್ಗೆಲ್ಲ ಏನಾಗಿದೆ?
ಸಾರಿ.
ಒಂದು ಹೇಳಿದ್ರೆ ಅರ್ಥ ಆಗ್ಬೇಕು. ಎಷ್ಟು ಸಾರಿ ಕೊರೋನಾ ಟೈಮಿಂದ ಎಷ್ಟು ಸಾರಿ ನಿಮ್ಮ ಎರಡು ಮೂರು ಸಾರಿ ಅಂಗಡಿಗೆ ಬಂದು ವಿಸಿಟ್ ಕೊಟ್ಟು ಕರೆಕ್ಟ್ ಮಾಡ್ಕೊಳಕ್ ಬಂದಿದ್ವಿ.
ಕೊಟ್ಟಿದ್ದೀರಾ ಸರ್ ಯಾವತ್ತಾದ್ರೂ ಆ ಥರ ಇತ್ತಾ ಸರ್? ನಂದು ಒಂದ್ಸಲಿ ಫಸ್ಟ್ ಟೈಮ್ ಆಯಿತು, ಅದಾದ್ಮೇಲೆ ಯಾವತ್ತಾದ್ರೂ ತಾವೇ ಬರ್ತಾ ಇದ್ರಲ್ಲ ಸರ್,
ಕಂಪ್ಲೇಂಟ್ ಕಂಪ್ಲೇಂಟ್ ಇಲ್ಲ, ನಾವು ನಾವಾಗೆ ಬಂದೆಲ್ಲ ಕಂಪ್ಲೇಂಟ್
ಯಾವತ್ತಾದ್ರೂ ಇತ್ತಾ ಸರ್?
ಇತ್ತು ಇತ್ತು
ಇದೆಯಾ ಸರ್? ಇವತ್ತು ಮಾಡ್ತೀನಿ ಅಂತ ತಮ್ಮ ನಂಬಿಕೆ ಇದೆಯಾ ಸರ್?
ಇತ್ತು, ನಂಬಿಕೆ ಇಲ್ಲ. ನಾನು ನೇರವಾಗಿ ಹೇಳ್ತೀನಿ,
ನನ್ನ ಮೇಲೆ ಎಷ್ಟು ಗೌರವ, ತಾವೇ ನನ್ನ ಬೆನ್ನ ಮೇಲೆ ಕೈ ಅಪ್ರಿಷಿಯೇಟ್ ಮಾಡ್ತಾ ಇದ್ರಲ್ಲ ಸರ್,
ಅಪ್ರಿಷಿಯೇಟ್ ಮಾಡೋದು ಬೇರೆ, ಆ ಟೈಮಿಗೆ ಮಾತ್ರ ಅದು. ನಾವು ಬಂದಿದ್ದ ದಿವಸ ಸರಿಯಾಗಿ.
ತಾವೇ ಅಪ್ರಿಷಿಯೇಟ್ ಮಾಡಿದ್ದೀರಾ. ಇವತ್ತು ಎಷ್ಟು ಇದು ಸರ್, ಇವತ್ತು ತಾವೇ ಇಲ್ಲ ಸರ್, ಆ ಥರ ಮಾಡಿಲ್ಲ.
ನೀವು ಏನ್ ಹೇಳಿದ್ರು ಅದೇ ಹೇಳ್ತೀರಾ. ಇರ್ಲಿ, ನಿಮ್ಗೊಂದು ಅಲ್ಲ, ನಿಮ್ಗೊಂದು ಕಾಲ ಬರುತ್ತೆ ಯಾವತ್ತಾದ್ರೂ.
ಇರೋ ತಮ್ಗೆ ಗೊತ್ತಿದೆಯಲ್ಲ ಸರ್.
ನೀವು ಅಧಿಕಾರಿಗಳ ಜೊತೆ ಎಷ್ಟೇ ಬೇಕಾದ್ರೆ ಇದು ಹೊಂದಾಣಿಕೆ ಇಟ್ಕೊಳ್ಳಿ, ಅದಕ್ಕೊಂದು ಒಳ್ಳೆ ಕಾಲ ಬರುತ್ತೆ ಬಿಡಿ. ಈ ನೀವೆಲ್ಲ ಅಂದ್ರೆ ಇನ್ನೊಂದು ಇಷ್ಟು ಜನ ಇದ್ದಾರೆ ಸ್ವಲ್ಪ ಪ್ರಾಮಾಣಿಕವಾಗಿ ಕೊಡೋರು, ಅವ್ರು ನಮ್ಗೆ ಮಾಹಿತಿ ಕೊಡ್ತಾ ಇರ್ತಾರೆ ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಇದ್ರಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ. ಕಾರ್ಡಿಗೆ ಎಷ್ಟೆಷ್ಟು ತಗೋತಾ ಇದ್ದಾರೆ ನಿಮ್ಮ ಹತ್ರ ಅಧಿಕಾರಿಗಳು?
ಸರ್ ನಾನು ನಾನು
ಅಧಿಕಾರಿಗಳು ಕಾರ್ಡಿಗೆ ಎಷ್ಟೆಷ್ಟು ತಗೋತಾ ಇದ್ದಾರೆ ಒಂದೊಂದು ಕಾರ್ಡಿಗೆ? ವಸೂಲಿ ಎಷ್ಟು ನಡೀತಾ ಇದೆ?
ಇಲ್ಲ ಸರ್, ನಾನು ಕಾರ್ಡ್ ವಿಷಯಕ್ಕೆ ಹೋಗಲ್ಲ ಸರ್.
ಅಲ್ಲಲ್ಲ, ನೀವು ಇದರಿಂದ ಕೊಡಲ್ಲ ಕರೆಕ್ಟು. ನೀವು ಒಂದೊಂದು ಕಾರ್ಡಿಗೆ ಇವರಿಗೆ ಎಷ್ಟು ಕೊಡ್ಬೇಕು ಅಧಿಕಾರಿಗಳಿಗೆ? ಎಷ್ಟು? ಅರವತ್ತಾ? ಎಷ್ಟು? ಅಲ್ಲ ಹೇಳಿ, ಪರವಾಗಿಲ್ಲ. ಅರವತ್ತು ರೂಪಾಯಿನ ಎಷ್ಟು ಕೊಡ್ಬೇಕು ಒಂದೊಂದು ಕಾರ್ಡಿಗೆ
ಸರ್ ತಮ್ಗೆ ಬೇಕಾದರೆ ಬಂದು ಭೇಟಿ ಆಗ್ತೀನಿ ಸರ್, ನಾನು
ಅಧಿಕಾರಿಗಳಿಗೆ? ಬೇಡ ಬೇಡ, ಏನಕ್ಕೆ ಭೇಟಿ ಆಗ್ತೀರಾ ನೀವು? ಹೇಳಕ್ಕೇನು,
ಭೇಟಿ ಆಗ್ತೀನಿ ಸರ್. ಯಾಕಂದರೆ ತಮಗೆ ನಾನು ತುಂಬ ಗೌರವಿಸ್ತೀನಿ ಸರ್, ನಿಜವಾಗ್ಲೂ.
ನಾನು ಕೇಳಿದ್ದು ಒಂದೇ ಪ್ರಶ್ನೆ, ಅಧಿಕಾರಿಗಳಿಗೆ ಒಂದೊಂದು ಕಾರ್ಡಿಗೆ ಅರವತ್ತು ರೂಪಾಯಿ ಕೊಡ್ತಿದ್ದೀರಾ ಅಥವಾ ಅದಕ್ಕಿಂತ ಜಾಸ್ತಿ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ನಾನು ಸರ್, ನಾನು ಒಬ್ಬ ಮುಸ್ಲಿಮ್, ಒಬ್ಬ ಏನು ಮಾಡೋಕ್ಕಾಗುತ್ತೆ?
ಬೇಡ, ಮುಸ್ಲಿಮು ಹಿಂದೂ ಅನ್ನೋದು ಬೇಡ, ಓಕೆ.
ಹಾಂ, ಅದು ಸಾರಿ ಸರ್.
ಇಲ್ಲಿ ಮನುಷ್ಯ ಮನುಷ್ಯ ಅನ್ನೋದು ಮನುಷ್ಯ ಅನ್ನೋದನ್ನು ಫಸ್ಟ್ ಕನ್ಸಿಡರ್ ಮಾಡಿ. ಅಲ್ಲಿ ಬಂದವರಿಗೆ ನೀವು ಆ ಥರನೇ ಮಾಡ್ತೀರಾ? ಲೈನಲ್ಲಿ ಮುಸ್ಲಿಂ ಇದ್ದವ್ರಿಗೆ ಬೇರೆ, ಹಿಂದೂ ಇದ್ದವ್ರಿಗೆ ಬೇರೆ ಅಂತ ಮಾಡ್ತೀರಾ? ಇಲ್ಲ ಅಲ್ಲ?
ಅಲ್ಲಲ್ಲ, ಅದಲ್ಲ ಡಿಟೇಲ್ ತಾವು ಕೇಳ್ತಾ ಇರೋದು ನಾನು ಅರ್ಥ ಮಾಡ್ಕೊಳ್ಳಿ ಸರ್, ಒಂದು ರಿಕ್ವೆಸ್ಟ್.
ಮತ್ತೆ ಅದೆಲ್ಲ ಯಾಕೆ ಮಾಡ್ತೀರಾ? ಹಾ, ಏನು ಅಲ್ಲ, ಏನ್ ಅರ್ಥ ಮಾಡ್ಕೋಬೇಕು? ನಿಮ್ ಸಮಸ್ಯೆ ಇದೆ ಹೇಳಿ. ನನ್ಗೆ ಈ ತರ ಅಧಿಕಾರಿಗಳು ಬಂದು ನನ್ನ ಬೆನ್ನ ಮೇಲೆ ಕೂತಿರ್ತಾರೆ ಯಾವಾಗ್ಲೂ, ಒಂದೊಂದು ಕಾರ್ಡಿಗೆ ಇಷ್ಟು ಕೊಡ್ಬೇಕು ಅಂತ.
ಇಲ್ಲ ಸರ್, ದೇವ್ರದಿಂದ ಆ ಥರ ಅದಿ
ನಾನೇ ಹೇಳ್ತಾ ಇದ್ದೀನಿ ಫಿಗರು, ಅದು ಹೌದಾ ಅಲ್ವಾ ಹೇಳಿ ನೀವು ಫಸ್ಟು. ಅರವತ್ತು ಹೌದಾ ಅಲ್ವಾ ಅಂತ, ಇಲ್ಲ ಜಾಸ್ತಿ ಇದ್ರೆ ಜಾಸ್ತಿ ಅಂತ ಹೇಳಿ.
Sorry sir.
ಹೌದಾ ಅಲ್ವಾ?
ಬೇಕಾದ್ರೆ ಬಂದು ಭೇಟಿ ಆಗ್ತೀನಿ ಸರ್ ತಮಗೆ.
ನಾನು ನಾ ಹೇಳಿ ಸುಳ್ಳಿದ್ಯಾ? ನಾನು ಹೇಳಿ ಸುಳ್ಳಿದ್ಯಾ? ಯಾಕೆ ನಮ್ಗೇನು ಮಾಹಿತಿ
ಭೇಟಿ ಆಗು ಅಂದರೆ ತಾವು ಎಲ್ಲಿ ಹೇಳ್ತೀರಾ ಅಲ್ಲೇ ಬರ್ತೀನಿ ಸರ್,
ಬೇಡ ಬೇಡ, ನಾವು ಯಾರನ್ನೂ ಭೇಟಿ ಆಗಲ್ಲ. ನಾನು ಯಾಕೆ ನಿಮ್ಮ ನೋಡಿ ಇವಾಗ ಕಾಲ್ ಬಂದ್ರು ನಿಮ್ಮ ಅಂಗಡಿ ಹತ್ರ ಯಾಕೆ ಬಂದಿಲ್ಲ ಯೋಚನೆ ಮಾಡಿ.
ತಮ್ಮ ಭೇಟಿ ಆಗ್ತೀನಿ ಸರ್.
ಯಾಕಂದ್ರೆ ಗೊತ್ತು ನೀವು ಏನ್ ಮಾಡ್ತೀರಾ ಅಂತ.
ಸರ್
ಬೇಕಾದ್ರೆ ಪೊಲೀಸರು ಕಳಿಸ್ತೀರಾ,
ಛೇ ಛೇ, ಪ್ರಾಮಿಸ್ ಸರ್. ಯಾಕೆ ಸರ್ ಕಳ್ಸೋಣ? ಒಳ್ಳೆ ಕೆಲಸ ಮಾಡಿದವ್ರಿಗೆ ಅದೆಲ್ಲ ಯಾಕೆ ಸರ್? ನನ್ನ ಬ್ಲಡ್ಡಲ್ಲೇ ಆ ಥರ ಬರಲಿಲ್ಲ ಸರ್.
ನಾನು ಯಾವುದೇ ರೀತಿಯಲ್ಲೂ ನಮ್ಮ ಮನಸ್ಸು ಕರಗಲ್ಲ.
ನನ್ನ ಬ್ಲಡ್ಡಲ್ಲಿ ಬಂತ ಸರ್ ಇರ್ಬೋದು ಸರ್. ನಾನಂತೂ ಅಂಥವನಲ್ಲ ಸರ್.
ನಾನಂತವನಲ್ಲ ಅಂತ ಒಂದು ತಿಳಿಯುತ್ತೆ.
ನೀವು ಕೇಳಿ ಸರ್.
ಹಿಂಗಾಯ್ತು, ನೀವು ಮಾತ್ರ ವಿಚಿತ್ರ ಅನ್ಸತ್ತೆ. ಯಾಕಂದ್ರೆ ಅಲ್ಲಿ ಲೈನಲ್ಲಿ ನಿಂತವ್ರೆ ಮೂರ್ ಜನ ಕಾಲ್ ಮಾಡಿದ್ದಾರೆ ನಂಗೆ. ಫೋನ್ ಕೇಳಿ ಹೇಳಿದ್ರೆ ಬೇಡ ಸರ್, ಮತ್ತೆ ನಮ್ಗೆ ಏನೇನೋ ಇಲ್ಲಿ ಇವ್ರದ್ದು ಇಲ್ಲಿ ಮುಸ್ಲಿಂ ಏರಿಯಾ ಬೇರೆ ಅಂತ ಅವ್ರಿಗೆ ಗೊತ್ತಿಲ್ಲ ಯಾರು ಅಂತ, ನಂಗೆ ಯಾಕೆ ಹೇಳಿದ್ರು ಅಂತ ಗೊತ್ತಿಲ್ಲ. ಬಟ್ ಈ ವರ್ಡ್ ಹೇಳಿದ್ರು, ಸರ್ ಇದೆಲ್ಲ ಮುಸ್ಲಿಂ ಏರಿಯಾ ಸರ್, ನಮ್ಗೆ ಭಯ ಆಗತ್ತಂತ ಹೇಳಿದ್ರು. ಯಾಕೆ ಹೇಳಿದ್ರು ಗೊತ್ತಿಲ್ಲ.
ಗೊತ್ತಿಲ್ಲ. ಸಣ್ಣ ಮಕ್ಕಳು ಕೂಡ ಬಂದು ತಗೊಂಡು ಹೋಗ್ತಾರೆ ಸರ್ ನನ್ನ ಹತ್ರ.
ತಗೊಂಡು ಹೋಗ್ತಾರೆ, ಎಷ್ಟು ತಗೊಂಡು ಹೋಗ್ತಾರೆ ಅಂತ ಇರೋದು
ಆದರೆ ಯಾವತ್ತೂ ಇದಿಲ್ಲ ಸರ್.
ಏನಿಲ್ಲ.
ನಗ್ನಗ್ತಾ ಒಂದು ಫ್ಯಾಮಿಲಿ ಹಾಗಿದ್ದೀವಿ ಸರ್. ಜನ ಕಾರ್ಡ್ ಹೋಲ್ಡರ್ಸ್ ಅದು ಎಲ್ಲ.
ಹೌದು,
ನಾನು ಯಾವತ್ತೂ ಆ ಥರ ಇದು ಮಾಡೋಕ್ಕೂ ಹೋಗಲ್ಲ, ಯಾವತ್ತೂ ರೇಗೋದು ಇಲ್ಲ ಸರ್.
ಏನೋ ಹೌದಾ? ನನ್ಗೆ ಇನ್ನು ಇನ್ನು ನಿಮ್ಗೆಲ್ಲ ಯಾರಿಗೂ ಹೇಳಕ್ಕಾಗಲ್ಲ,
ಸರ್, ನನ್ನ ನಂಬಿ ಸರ್. ಬೇಕಾದ್ರೆ ತಾವು ವಿಸಿಟ್ ಮಾಡಿ ಸರ್.
ಬೇಡ. ಏನಕ್ಕೆ ನಮ್ಗೆ
ಯಾಕಂದ್ರೆ ನಾನೇ ಹೇಳ್ತಾ ಇದ್ದೀನಿ, ನಾನು ತಪ್ಪಿಸ್ತಾ ಇರ್ತಾ ಇದ್ರೆ ತಮ್ಮ ಕರೀತಾ ಇರಲಿಲ್ಲ ಸರ್.
ಈಗ ಒಂದು ಹೇಳಿ ಹಂಗಾದ್ರೆ, ಇಷ್ಟು ಜನ ನಮ್ಗೆ ಕಾಲ್ ಮಾಡ್ತಾರಲ್ಲ, ಅವ್ರು ಯಾಕೆ ಯಾರು ಹೋಗಿ ಅಲ್ಲಿ ದೂರು ಕೊಡಲ್ಲ?
ಸರ್ ಸರ್ ಒಂದು ಕೆಲಸ ಸರ್, ಇನ್ಮ್ಯಾಲೆ ಸರ್ ಇನ್ಮ್ಯಾಲೆ ಒಂಚೂರು ಬಂದ್ರೂ ನಾನು ಕೇಳಲೇಬೇಡಿ ಸರ್, ನೀವು ಇದು ಮಾಡಿ ಸರ್.
ಯಾರು ಅಲ್ಲ, ಯಾಕೆ ದೂರು ಕೊಡಲ್ಲ? ಮೌಲಾರೆ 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 ಒಂದ್ ನಿಮಿಷ, ನನಗೆ ಈ ಪ್ರಶ್ನೆಗೆ ಉತ್ತರ ಕೊಡಿ. ಇಷ್ಟೆಲ್ಲ ನಮ್ಗೆ ದೂರು ಹೇಳ್ತಾರಲ್ಲ, ಇದರಲ್ಲಿ ಆ ಕಮ್ಮಿ ಕೊಡ್ತಾ ಇದಾರಂತ, ಅವ್ರು ಹೋಗಿ ಅಲ್ಲಿ ಯಾಕೆ ದೂರು ಕೊಡಲ್ಲ? ಅಥವಾ ಆ ನಿಮ್ಮ ಈಗ ಹೇಳೋದಲ್ಲ ನಂಬರ್ ಹಾಕಿದ್ದೀನಿ ಅಂತ, ಅಲ್ಲಿಗೆ ಯಾಕೆ ಫೋನ್ ಮಾಡಲ್ಲ? ನಂಬಿಕೆ ಇಲ್ಲ ಅವ್ರಿಗೆ.
ಸರ್, ಎಲ್ಲ ಕಡೆ ತಮ್ಮ ಹಾಗೆ ಸತ್ಯವಂತರು ಇಲ್ಲ ಸರ್.
ಏನ್ ಸತ್ಯವಂತರು?
ತಾವು ಸತ್ಯವಂತರು, ತಾವು ಸತ್ಯಕ್ಕೆ ನ್ಯಾಯಕ್ಕೆ ಹೋರಾಡ್ತೀರಾ, ಎಲ್ಲರ ಆ ಥರ ಇರಕ್ಕೆ ಸಾಧ್ಯ ಇಲ್ಲ ಸರ್.
ಬೇಡ, ಅದು ನ್ಯಾಯನ ಅನ್ಯಾಯ ಅಲ್ಲ, ನಿಮ್ಗೆ ನ್ಯಾಯ ಅನ್ಸಿದ್ದು ಇನ್ನೊಬ್ನಿಗೆ ಅನ್ಯಾಯ ಅನ್ಸಬಹುದು.
ಅದರಿಂದ ತಮ್ಗೆ ಹೇಳ್ತೀರಾ, ತಮ್ಗೆ ಹೇಳ್ತಾರೆ
ನಾನು ಮಾಡ್ತಾ ಇರೋದು ಅದ್ರ ಬಗ್ಗೆ ಬೇಡ ಡಿಸ್ಕಷನ್. ನ್ಯಾಯ ಅನ್ಯಾಯ ಅದು ಅವ್ರವ್ರಿಗೆ ಬಿಟ್ಟಿರೋದು ಅದು.
ಅಲ್ಲ ಸರ್.
ಹ್ಮ್
ತಾವು ತಮ್ಮ ಹತ್ರ ನ್ಯಾಯ ಸಿಕ್ಕುತ್ತೆ, ತಾವು ಕರೆಕ್ಟಾಗಿ ಇದು ಮಾಡ್ತೀರಾ, ಎಲ್ಲ ಕಡೆ ನ್ಯಾಯ ಸಿಗ್ಬೇಕಲ್ಲ ಸರ್, ಅದಕ್ಕೆ ತಮ್ಮ ಹತ್ರ ಬರ್ತಾರೆ.
ಹೌದು. ಅಂದ್ರೆ ಅಂದ್ರೆ ನೀವ್ ಹೇಳ್ತಾ ಇದ್ದೀರಾ ಸರ್ಕಾರದಿಂದ ನ್ಯಾಯ ಸಿಗಲ್ಲ ಜನರಿಗೂ ಇವಾಗ ಅರಿವಾಗಿದೆ ಅಂತ ಹೇಳ್ತಾ ಹೇಳ್ದಂಗಿದೆ
ನಾನು ಅದು ಅದು ಅಷ್ಟು ದೊಡ್ಡ ಹೇಳಕ್ ಬರಲ್ಲ ಸರ್ ಬಾಯಿಲಿ, ತಾವು ಅರ್ಥ ಮಾಡ್ಕೊಳ್ಳಿ ಸರ್.
ಅಲ್ಲ, ಒಂಥರ ಪರೋಕ್ಷವಾಗಿ ಹೇಳಿದ್ರಿ ಅಷ್ಟೇನೆ, ನೇರವಾಗಿ ಹೇಳಿಲ್ಲ. ಮತ್ತೆ ಇವರೆಲ್ಲ ಇರೋದು ಯಾಕೆ, ಅಧಿಕಾರಿಗಳು ಇರೋದು ಯಾಕೆ?
ತಾವು ಸತ್ಯಕ್ಕೋಸ್ಕರ ಓಡಾಡ್ತಾ ಇದ್ದೀರಾ ಸರ್.
ಇಲ್ಲ, ನನ್
ಸರ್ ನಿಜವಾಗ್ಲೂ ಸರ್ ಒಂದ್ಸಲಿ ನನ್ಗೆ ಹೊಡ್ತಾ ಇತ್ತು ತಮ್ಮ ಗೈಡೆನ್ಸಿಂದ ಎಷ್ಟೋ ಬುದ್ಧಿ ಕಲಿತೆ ಸರ್.
ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಮೌಲ ಅವರೇ. ಮೌಲ ಅವರೇ, ನನ್ಗೆ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ.
ಸರ್
ನಾನು ಕಾರ್ಡಿಗೆ ಎಷ್ಟೆಷ್ಟು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಕೇಳಿದೆ ನಿಮ್ಗೆ. ನಾನೊಂದು ಫಿಗರು ಹೇಳಿದೆ ನಿಮ್ಗೆ, ಯಾಕಂದ್ರೆ ನಮ್ಗೆ ಬಹು ಬಹುತೇಕ ಇದರಿಂದ ಬಂದಿರೋ ಫಿಗರ್ ಅದು, ಇದಲ್ಲ ನಾನು ಇಮ್ಯಾಜಿನೇಷನ್ ಹೇಳಿದ್ದಲ್ಲ.
ಸರ್ ನಾನು ಭೇಟಿ ಆಗ್ತೀನಿ ಸರ್.
ಇದು ಇವಾಗ ಯಾರ್ಯಾರು ತಗೊಂಡಿದ್ದಾರೆ ಅವ್ರಿಗೆ ಇದು ಕರೆಕ್ಟಾಗಿ ಗೊತ್ತಿರುತ್ತೆ ಎಷ್ಟು ಅಂತ, ಅಥವಾ ಕೊಟ್ಟವರಿಗೆ, ತಗೊಂಡವರಿಗೆ ಮತ್ತೆ ಕೊಟ್ಟವರಿಗೆ. ಇವ್ರನ್ನ ಏನ್ ಮಾಡ್ಬೇಕು? ಹೇಗೆ ನೇತ್ ಹಾಕ್ಬೇಕಾ ಬೇಡ? ಎಲ್ಲಾದ್ರೂ ಕೊಟ್ಟವ್ರು ಇರ್ಲಿ, ತಗೊಳ್ಳೋರು ಇರ್ಲಿ.
ಇಂಥ ವ್ಯವಸ್ಥೆ ನಮ್ಮದು. ಎಲ್ಲ ಸಂಬಳ ಸಿಕ್ಕ ಗಿಂಬಳ ಬೇರೆ ಬೇಕಾ ಬೇಕಾಗತ್ತೆ.
ಸರ್ ಸರ್
ಹೇಳಿ, ನೀವು ಅದಕ್ಕೆ ಸರಿ ಇದ್ದೀರಾ? ಏನು ಅವರು ನಿಮ್ಮ ಕೈಯಲ್ಲಿ ಮಾಡಿಸ್ತಾರೆ, ನೀವು ಜನಗಳಿಗೆ ಮಾಡ್ತೀರಾ? ಇದೊಂಥರ ವಿಚಿತ್ರ ಪರಿಸ್ಥಿತಿ.
ನಿಜ ಸರ್.
ಮತ್ತೆ
ಬಡೂರು ಬಡೂರಿಗೆ ಕಣ್ಣೀರು ಬರುತ್ತೆ ಸರ್.
ನಿಮ್ಗೆ ಬರಲ್ಲ, ಅವ್ರಿಗೆ ಬರುತ್ತೆ. ನೀವು ಮಾಡಬಾರ್ದು ಇನ್ ಮುಂದೆ ಅಂತ ಹೇಳಿ ನೀವು ಅದನ್ನು ಮಾಡಲ್ಲ. ಯಾಕೆ ನಿಮ್ಮ ಅಂಗ ಅಂಗಡಿ ಕ್ಯಾನ್ಸಲ್ ಮಾಡ್ತಾರಂತ ನಾನು ಕೊಡಲ್ಲ ಅಂದ್ರೆ ಅದು ಇದೆ, ಅದು ಮಾಡ್ತಾ ಇದ್ದಾರೆ ಒಂದಿಷ್ಟು, ಒಂದ್ ಎರಡು ಮೂರು ಕಡೆ ನಮ್ಮ ಹತ್ರ ಬಂದಿದೆ, ದಾಖಲೆಗಳು ಬಂದಿದೆ. ಅದಕ್ಕೆ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಆಡ್ಸೋನು ಒಬ್ಬ.
ಸರ್ ತಾವು ಬನ್ನಿ ಸರ್, ನೋಡಿ ಸರ್, ಏನಾದರೂ ಇನ್ಮೇಲೆ ಒಂಚೂರು ಸಿಕ್ಕಿದ್ರೆ ತಾವೇ ಇದು ಮಾಡಿ ಸರ್.
ಅದಕ್ಕೆ ನಾನ್ ಬೇಕಾಗಿಲ್ಲ ಮೌಲ ಅವರೇ, ನೀವು ಬದಲಾವಣೆ ಮಾಡ್ಕೊಂಡ್ರೆ ಸಾಕು.
ಅದು ಬನ್ನಿ ಸರ್, ತಾವು ಬಂದರೆ ನನಗೂ ಇನ್ನೂ ಸ್ವಲ್ಪ ಹೆದರಿಕೆ ಇರುತ್ತೆ, ಇದ್ದಿರುತ್ತೆ ಸರ್.
ಅದಕ್ಕೆ ನಾನು ಯಾಕೆ ಬರ್ಬೇಕು? ಅಲ್ಲ ಈಗ ಮೌಲ ಅವರೇ, ಈಗ ನೀವು ಸರಿಯಾಗಿ ಮಾಡ್ತಾ ಇದ್ರೆ ನಮ್ಗೆ ನಮ್ಗೆ ಕಾಲ್ಗಳೇ ಬರಲ್ಲ.
ಸರ್
ನಾನು ನಿಮ್ ನಿಮ್ಮ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ಹತ್ರ ಬರೋ ಅವಶ್ಯಕತೆ ಇಲ್ಲ.
ಸರ್ ನಾನು ಬಂದಿಲ್ಲ ಅಂತ ಹೇಳಲ್ಲ ಸರ್.
ಮತ್ತೆ ಇನ್ನೇನು
ಇನ್ಮೇ ಇನ್ಮೇಲೆ ನೋಡಿ ಸರ್, ನೋಡಿ ತಾವು ಬಂದು ನೋಡಿ ಸರ್, ಬೇಕಾದರೆ ನಾನು ಮುಂದೆನೇ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಸರ್.
ನೋಡಿ, ಈಗ ಈಗ ಹೇಳ್ತಾ ಇದ್ದೀನಿ, ದಯವಿಟ್ಟು ದಯ ಈಗ ಕೊಡ್ತಾ ಇದ್ದೀರಾ? ಡಿಸ್ಟ್ರಿಬ್ಯೂಷನ್ ಇದೆಯಾ ಇವಾಗ ಅಥವಾ ಮುಗ್ದೋಯ್ತಾ?
ಇಲ್ಲ ಸರ್, ಇಷ್ಟಾಗಿ ಖಾಲಿ ಆಗೈತು. ಅನ್ನಭಾಗ್ಯ ಅಕ್ಕಿ ಬರಬೇಕು.
ಹೌದಾ, ಓಕೆ ಸರಿ. ಈಗ ಈ ಟೈಮಿಂದ
ಈಗ ಬೆಳಿಗ್ಗೆ ಇವತ್ತು ಕೊಟ್ಟೆ ಸರ್ ಒಂದು.
ನೋಡಿ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಹತ್ತು ನಿಮಿಷ ಇವಾಗ. ಇವಾಗಿಂದ ನೀವು ಆತ್ಮಸಾಕ್ಷಿಯಾಗಿ, ಅದು ನೀವು ರಂಜಾನ್ ಟೈಮ್ ಇವಾಗ, ಒಂದು ಪ್ರತಿಜ್ಞೆ ತಗೊಳ್ಳಿ ಮನಸ್ಸಲ್ಲೇನೆ, ನಾನು ಇನ್ ಮುಂದೆ ಯಾವತ್ತೂ ಮೋಸ ಮಾಡಲ್ಲ.
ಹ್ಞೂ ಹೌದು ಸರ್.
ಬೇಕಾದ್ರೆ ನಾನು ಕೆಲ್ಸ ಇದನ್ನ ಅಧಿಕಾರಿಗಳಿಗೂ ದುಡ್ಡು ಕೊಡದೆ ನಾನು ನ್ಯಾಯಯುತವಾಗಿ ಇದು ನಡ್ಸ್ಕೊಂಡು ಹೋಗ್ತೇನೆ ಅಂತ ಒಂದು ನೀವು ಮನ್ಸಲ್ಲಿ ಓದ್ ತಗೊಳ್ಳಿ. ನನ್ನ ಹತ್ರ ಬೇಡ
ಸರ್, ನಿಮ್ಮ ಮುಂದೆ ನಾನು ಮನ್ಸಲ್ಲಿ ಅಂದ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಹೋಗ್ತಾ ಇದ್ದೀನಿ, ಹೋಗ್ತೀನಿ ಸರ್.
ಬೇಡ, ನನ್ ಮುಂದೆ ಬೇಡ, ನಿಮ್ಮ ಮನ್ಸಲ್ಲೇ ಅನ್ಕೊಳ್ಳಿ ಸರ್. ಯಾವುದೇ ಇದು ಬರ್ದಂಗೆ ನೋಡ್ಕೊಳ್ಳಿ, ಯಾವುದೋ ನಮ್ಗೆ ದೂರುಗಳು ಬರ್ದಂಗೆ. ದೂರು ಬಂದ್ರೆ ನೀವು ಮಾಡ್ತಾ ಇದ್ದೀರಾ ಅಂತಾನೆ ಲೆಕ್ಕ, ಅವ್ರಿಗೇನು ಹುಚ್ಚಿರಲ್ಲ ಕಾಲ್ ಮಾಡೋರು ನಮ್ಗೆ.
ಸರ್
ಸರಿನಾ?
ಸರಿ ಸರ್,
ಓಕೆ ರೈಟ್, ಸರಿ, ಧನ್ಯವಾದ ಧನ್ಯವಾದ.
thank you sir. Sir ಭೇಟಿ
ಇವಾಗಿಂದ ಇವಾಗಿಂದ ಬದಲಾಗಿ ದಯವಿಟ್ಟು.
ಓಕೆ ಸರ್, ಖಂಡಿತ ಸರ್, ಖಂಡಿತ sir.
ಓಕೆ ಸರಿ, thank you.
Thank you sir.
ಸರಿ.